ಹಾ ಹೇಳಿ ಹೊಸನೇ ಇಲ್ಲ ಅಲ್ಲೇ ಇತ್ತು ಅದು ಬದ್ಲಿ ಮಾಡಿದ್ವಿ ಅಷ್ಟೇ ಮತ್ತೆ ಪ್ರಾರಂಭ ಮಾಡಿದ್ದೀವಿ ಯಾಕಂದ್ರೆ ಬಹಳಷ್ಟು ಕಡೆ ಹೋಗ್ಲಿಕ್ಕೆ ಆಗೋಲ್ಲ ರಸ್ತೆ ಮೂಲಕ ಸೊ ಹೆಚ್ಚು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಬೇಕು ಸೊ ಅದು ಪಕ್ಷದ ಕಾರ್ಯಕ್ರಮ ಇರ್ಬೋದು ಅಥವಾ ಇಲಾಖೆ ಇರ್ಬೋದು ಅಥವಾ ಖಾಸಗಿ ಇರ್ಬೋದು ಸೊ ಇದೊಂದು ಎಲ್ಲ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಆ ದೃಷ್ಟಿಯಿಂದ ಉಪಯೋಗ ಮಾಡ್ತಾ ಇದ್ದೀವಿ ಕೂಡ ಇತ್ತಲ್ಲ ಲಾಸ್ಟ್ ಟೈಮ್ ಕೂಡ ಹೆಲಿಕಾಪ್ಟರ್ ಅಲ್ಲಿ ಪ್ರಚಾರ ಮಾಡಿದೀವಿ ಅದಕ್ಕಿಂತ ಹದೂರಲ್ಲಿ ಕೂಡ ಹೆಲಿಕಾಪ್ಟರ್ ಮಾಡ್ತೀವಿ ಅದರಲ್ಲಿ ಹೊಸದೇನಿಲ್ಲ ಅದೇ ಮಂತ್ರಿಗಳಿಗೆ ಕಡ್ಡಾಯವಾಗಿದೆ ಮಂತ್ರಿಗಳು ಡಬಲ್ ಇಂಜಿನ್ ಎಲ್ಲ ಕಡ್ಡಾಯ ಹೀಗಾಗಿ ಸಿಂಗಲ್ ಇಂಜಿನ್ ಓಡಾಡ್ಲಿಕ್ಕೆ ಅವಕಾಶ ಇಲ್ಲ ಇವತ್ತು ಮಂದಿ ಊರಿಗೆ ಹೋಗ್ತಾ ಇದ್ದೀವಿ ನಾವು ಆದರೂ ಸ್ವಾಮೀಜಿ ಅವ್ರು ಎರಡು ಸ್ವಾಮೀಜಿ ಅವರಿಗೆ ರಸ್ತೆಗಳನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ ಅದ್ರ ಪೂಜೆ ಮಾಡಬೇಕಂತ ಅವರು ಕೂಡ ಇನ್ವೈಟ್ ಮಾಡಿದ್ರು ಎಲ್ಲ ಶಾಸಕರು ಕೂಡ ಬೆಂಗಳೂರಿಂದ ಬಂದು ಪೂಜೆ ಎರೆಸ್ತೀವಿ ಅಷ್ಟೆ ಯಾರು ವಿಧಾನಸಭಾ ಚುನಾವಣೆ ಹಾಂ ಸಿದ್ದರಾಮಯ್ಯವ್ರನ್ನ ಮತ್ತಷ್ಟು ಗಟ್ಟಿ ಮಾಡಿತ್ತು ಚರ್ಚೆ ನಡೀತದೆ ಇಲ್ಲ ಗಟ್ಟಿ ಮಾಡೋ ಪ್ರಶ್ನೆ ಎಲ್ಲ ಗಟ್ಟಿ ಇದ್ದಾರೆ ಸಿದ್ದರಾಮಯ್ಯವರು ಅದೇನು ಪ್ರಶ್ನೆ ಇಲ್ಲ ಸೊ ಅದೊಂದು ನಮಗೆಲ್ಲ ಕಾಂಗ್ರೆಸ್ಗಿರೋ ಪಾಠ ಅದು ಅದನ್ನು ನೋಡಿ ಎಚ್ಚೆತ್ತುಕೊಳ್ಬೇಕು ನಾವು ಎಲ್ಲಿ ಲೋಪದೇಶಿ ಅದನ್ನ ಕರ್ನಾಟಕದಲ್ಲಿ ಸುವರಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಮತ್ತು ಮತ ಡಿಲೀಟ್ ಮಾಡಿದ್ರು ಅದೇ ಸೋಲಿ ಕಾರಣ ಆಯಿತು ಅಂತ ಇದೇ ಇದೆ ಅದನ್ನು ಕೂಡ ಮೊದಲಿಂದ ಆರೋಪ ಮಾಡೇ ಮಾಡ್ತಿದ್ದಾರೆ ಅದಕ್ಕೂ ಚುನಾವಣೆ ಆಯೋಗ ಅದಕ್ಕೆ ಉತ್ತರ ಕೊಡಬೇಕು ಸಮರ್ಥವಾಗಿ ಏನು ಕೇಳಿದ್ದಾರೆ ಕಾಂಗ್ರೆಸ್ನವರು ಅದಕ್ಕೆ ಉತ್ತರ ಕೊಟ್ಟರೆ ಸರಿ ಹೋಗುತ್ತದೆ ಅಷ್ಟೇ ನೀವು ಮೊದಲಿಂದ ಹಿಂದೆ ಸಂಘಟನೆಯನ್ನು ಮಾಡಬೇಕು ಎಲ್ಲ ಮತಗಳು ಬಿಡಿದ್ರೆ ಯಾವುದೇ ಚುನಾವಣೆಗೆ ಗೆಲ್ಲಬಹುದಂತ ಅಂತ ಹೇಳ್ತಾ ಇದ್ದೀವಿ ಕರ್ನಾಟಕದಲ್ಲೂ ಅದೇ ಪ್ರಯೋಗ ಹೇಳಿ ಅಲ್ಲ ಬಿ ಆರ್ ಚುನಾವಣೆಗೆ ಕರ್ನಾಟಕ ಹೋಲಿಸ್ಲೇ ಆಗೋಲ್ಲ ಇದು ಬೇರೆ ಇಲ್ಲಿ ಮನಸ್ಥಿತಿಗಳು ಇಲ್ಲಿ ಹೊಂದಾಣಿಕೆ ಬೇರೆ ಇದೆ ಸೊ ಅಲ್ಲಿ ಸೋತಿದ್ದೀವಿ ಅಂತ ಇಲ್ಲಿ ಸೋಲಿಕ್ಕಾಗೋಲ್ಲ ಡಿಫ್ರೆಂಟ್ ಆಗಿದೆ ಇದು ಈ ಸ್ಟೇಟು ಸಂಘಟನೆ ಇಲ್ಲಿ ಅಹಿಂದಾಗೆ ಹೆಚ್ಚು ಮಾತು ಇದೆ ಬಿಹಾರದಲ್ಲಿ ಕೂಡಿಸ್ಲಿಕ್ಕೆ ಆಗಿಲ್ಲ ಮುಂದೆ ಬಿಹಾರ್ ನಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಒಗ್ಗೂಡಿಸ್ಲಿಕ್ಕೆ ಅವಕಾಶಗಳಿದೆ ಕರ್ನಾಟಕದಲ್ಲಿ ಅಂತ ಮಾಡೋಣ ಮುಂದಿನ ಇಲ್ಲ ಅದ್ಯಾವು ಈಗ ಚರ್ಚೆನೇ ಇಲ್ಲ ಸಿಎಂ ಅವರು ಇದಾರೆ ತವರು ಹೇಳಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಇನ್ನು ಅದ್ರ ಬಗ್ಗೆ ಚರ್ಚೆ ಮಾಡೋದ್ ಅವಶ್ಯಕತೆ ಇಲ್ಲ ಅವ್ರು ಹೇಳಿದಾರಲ್ಲ ಸಿಎಂ ಅವ್ರು ನಾನೇ ಐದು ಬಾರಿ ಬದಲಾವಣೆ ಮಾಡೋರು ಯಾರು ಅವರೇ ಅವರೇ ಹೇಳಿದಾರಲ್ಲ ಅದು ಗೊತ್ತಿಲ್ಲ ಅದು ವರಿಷ್ಠರೇ ತೀರ್ಮಾನ ಮಾಡಬೇಕು ಡೆಲ್ಲಿಗೆ ಹೋಗ್ತಾನೆ ಇರ್ತೀವಿ ಮಂತ್ರಿಗಳು ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ ಹೋಗ್ತಾನೆ ಇರ್ತೀವಿ ಮಾಡ್ತಾರೆ ಶಪಲ್ ಮಾಡ್ಲಿಕ್ಕೆ ನಾವು ಅಧ್ಯಕ್ಷರಲ್ಲ ಸಿಎಂ ಅಲ್ಲ ಅವ್ರು ಮಾಡ್ಕೋತಾರೆ ಅವ್ರ ಕೈರ್ತಾರೆ ಮಾಡ್ಕೋತಾರೆ ಅದು ನಮ್ಮ ಅಪ್ಪಿಗೆ ಬರೋಲ್ಲ ಸಂಪುಟ ಪುನಾರಚನೆ ಆದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಹೇಳಿದ ಕೊಡ್ಬೇಕಂತ ಹೇಳಿದ್ವಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ ಎರಡಂತಿ ಕೊಡಲೇಬೇಕು ಯಾಕಂದ್ರೆ ನಮ್ಮ ಸಮುದಾಯದ ಅದು ಪಾಲಿತ್ತು ಈಗ ಅವ್ರಿಗೆ ಕೊಟ್ಟರೆ ಸಮುದಾಯ ಅದು ಅದು ಯಾರಿಗೆ ಕುಡಿದು ಬಿಡದು ಅದು ವರಿಷ್ಠ ತೀರ್ಮಾನ ಮಾಡ್ತಾರೆ ನಾವು ಡಿಮಾಂಡ್ ಮಾಡೋರು ಅಷ್ಟೇ ಅಷ್ಟೇ ಅಂದ್ಬಿಟ್ಟೇನಿಲ್ಲ ಚರ್ಚೆ ಮಾಡಿರ್ಬೋದು ಇದೇ ಆರ್ ಚುನಾವಣೆ ಇರ್ಬೋದು ಇಷ್ಟಾಂತರ ಆಗ್ಲಿಕ್ಕೆ ಏನಂತ ಚರ್ಚೆ ಯಾಕೆ ಆಗಲೇಬೇಕಲ್ಲ ಬರೀ ಗೆದ್ದಕ್ಕೆ ಚರ್ಚೆ ಆಗಬಾರ್ದು ಸೋತಲ್ಲಿ ಕೂಡ ಚರ್ಚೆ ಹಾಕ್ಸೋತಿವಂತ ಅದು ಬಹಳ ಮುಖ್ಯ ಆಗಿದೆ ಅದೇ ಅದರಲ್ಲಿ ಒಪ್ಕೊಳ್ಳೇಬೇಕು ಆಗಿದ್ದ ಎಲ್ಲರಿಗೂ ನಮ್ಮ ಮುಂದಿದೆ ಅದೇ ಯಾಕೆ ಆಗಿದೆ ಅನ್ನೋದನ್ನು ಚರ್ಚೆ ಆಗ್ಬೇಕಾದ್ರೆ ಇಲ್ಲ ಅಲ್ಲಿ ಗ್ಯಾರಂಟಿ ಇಲ್ಲವೇ ಇಲ್ಲ ನಮ್ಮ ಸರ್ಕಾರ ಇಲ್ಲವೇ ಇಲ್ಲ ಸರ್ಕಾರ ಅವ್ರದಿತ್ತು ಅವ್ರು ಗ್ಯಾರಂಟಿ ಘೋಷಣೆ ಮಾಡಿದ್ರು ಜಾರಿ ಕೂಡ ಮಾಡಿದ್ರು ಹೀಗಾಗಿ ಅವ್ರು ಸಕ್ಸಸ್ ಆಗಿದೆ ನೋಡೋಣ ಅದು ವರಿಷ್ಠ ತೀರ್ಮಾನ ಮಾಡ್ಬೇಕಾದ್ನ ಏನು ಮುಂದುವರಿಸ್ತಾರ ಏನು ಮಾಡ್ತಾರ ಅಂತ ಕಾದ್ ನೋಡೋಣ ಎಲ್ಲ ಕಡೆ ಕೂಗಿಯ ಎಲ್ಲ ಕಡೆ ಹಾಗೆ ಆಗ್ತದೆ ಇಲ್ಲ ಅದ್ರ ಬಗ್ಗೆ ಈಗ ಏನು ಹೇಳಲಿಕ್ಕೆ ಆಗಲ್ಲ ಈಗ ಸರ್